ಬನಶಂಕರಿ ಜಾತ್ರೆಯಲ್ಲಿ ಜೂಜಾಟ ಜೋರು, ಕಣ್ಮುಚ್ಚಿ ಕುಳಿತ ಪೊಲೀಸ್ ಇಲಾಖೆ ಇದಕ್ಕೆ ಅಂತ್ಯ ಯಾವಾಗ? ಬಾದಾಮಿಯ ಬನಶಂಕರಿ ಜಾತ್ರೆಯನ್ನು ಅತ್ಯಂತ ಭಕ್ತಿ ಭಾವದಿಂದ ಆಚರಿಸಲಾಗ್ತಾ ಇದೆ. ಆದರೆ ಈ ಬಾರಿ ಇದಕ್ಕೆ ಕಪ್ಪು ಚುಕ್ಕೆ ಅಂಟುವಂತೆ ಜಾತ್ರಾ ಪರಿಸರದಲ್ಲಿ ಜೂಜು ತಲೆ ಎತ್ತಿ ರಾಜಾರೋಷವಾಗಿ ಜೂಜಾಟ ನಡೆದಿದೆ. ಸೋಮವಾರ ರಥೋತ್ಸವದ ದಿನದಂದು ಬಾದಾಮಿಯಿಂದ ಬನಶಂಕರಿಗೆ ತೆರಳಿದಾಗ ನೀರಿನ ಬ್ಯಾಂಕ್ ಹತ್ತಿರ ಒಂದು, ಜಾತ್ರೆಯ ಮಧ್ಯದಲ್ಲಿ ಅಂದರೆ ಶಿವಯೋಗ ಮಂದಿರ ರಸ್ತೆಯ ಗದಗ ನಾಟಕ ಕಂಪನಿ ಹತ್ತಿರ ಮೂರು ಜೂಜು ಆಡಿಸುವ ಟೆಂಟ್ಗಳಲ್ಲಿ ಜೂಜಾಟ ನಡೆದಿದ್ದು ಕಂಡುಬಂದಿದೆ. ಕೊಲ್ಕತ್ತಾ ರೈಟ್ ರೈಡರ್ಸ್ ಎಂಬ ಹೆಸರಿನ ಬ್ಯಾನರ್ ಹಾಕಿಕೊಂಡು ಕೆಂಪು ಮತ್ತು ಬಿಳಿ ಹಾಗೂ ದೊಡ್ಡದು ಸಣ್ಣದು ಎಂಬ ಚಿತ್ರಗಳ ಮೇಲೆ ಹಣ ಹೂಡಿ ಒಂದಕ್ಕೆ ಇಂತಿಷ್ಟು ಅಂತ ಹಣ ಕೊಡು ತೆಗೆದುಕೊಳ್ಳುವ ಜೂಜಾಟ ನಡೆದಿದೆ. ಇದಕ್ಕೆ ಕೂಗಳತೆಯಲ್ಲಿ ಕೂಡ ಪೊಲೀಸ್ ಹೊರಠಾಣೆ ಇದೆ. ಆದರೂ ಕೂಡ ಇವರು ರಾಜಾರೋಷವಾಗಿ ಜೂಜಾಟ ನಡೆಸ್ತಾ ಇರುವುದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಜಾತ್ರಾ ಪರಿಸರದಲ್ಲಿ ಇಂತಹ ಜೂಜಾಟಗಳು ನಡೆಯದಂತೆ ಎಚ್ಚರಿಕೆ ವಹಿಸಬೇಕಾಗಿರುವುದು ಪೊಲೀಸ್ ಇಲಾಖೆಯ ಕರ್ತವ್ಯ. ಆದರೆ ಇಲ್ಲಿ ನೋಡಿದರೆ ಎಲ್ಲ ತಿರುವು ಮುರುವಾಗಿದೆ ಅಂತ ಭಕ್ತರು ಆಡಿಕೊಳ್ತಿದ್ದಾರೆ. ಚೊಳಚಗುಡ್ಡ ಗ್ರಾಮ ಪಂಚಾಯತ್ ಇವರ ಹತ್ತಿರ ಯಾವ ಅಂಗಡಿ ಹಾಕುವ ಬಗ್ಗೆ ಪರವಾನಗಿ ಪಡೆದುಕೊಂಡಿದ್ದಾರೆ ಎಂಬುದನ್ನು ಪರಿಶೀಲನೆ ಮಾಡಬೇಕಾಗಿದೆ. ಯಾಕಂದರೆ ಗ್ರಾಮ ಪಂಚಾಯತ್ ಜಾಹೀರು ಪ್ರಕಟಣೆಯಲ್ಲಿ ಜೂಜಾಟಕ್ಕೆ ಅವಕಾಶ ಇಲ್ಲ ಎಂಬುದನ್ನು ಸ್ಪಷ್ಟವಾಗಿ ಪ್ರಕಟಿಸಿದ್ದಾರೆ. ಪಿಂಗ್ ಪಾಂಗ್ ಅಂದರೆ 20 ಹಿಂದೆ ಇಂತಹ ಜೂಜಾಟದ ಒಂದು ಭಾಗವಾಗಿರುವ ಪಿಂಗ್ ಪಾಂಗ್ ಜಾತ್ರೆಯಲ್ಲಿ ನಡೆದಿದ್ದನ್ನು ಸ್ಮರಿಸಿದ ಅಲ್ಲಿನ ಭಕ್ತರು ನಂತರ ಪೊಲೀಸ್ ಇಲಾಖೆಯವರು ಅದನ್ನು ತೆರವುಗೊಳಿಸಿ ಧಾರ್ಮಿಕ ಭಾವನೆಯನ್ನು ಎತ್ತಿ ಹಿಡಿದಿದ್ರು ಅಂತ ನೆನಪಿಸಿಕೊಂಡ್ರು. ಇನ್ನು ಜಾತ್ರಾ ಪರಿಸರದಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರದಂತೆ ನೋಡಿಕೊಳ್ಬೇಕಾದ ಅವಶ್ಯಕತೆ ಇದೆ. ಜೂಜಾಟದ ಆಟಗಳಾಗಲಿ ಇಲ್ಲವೇ ಹಣದ ಆಮಿಷದ ಆಟಗಳಾಗಲಿ ಇರಬಾರ್ದು. ಈ ಅಡ್ಡೆಗಳನ್ನು ಈಗಿನಿಂದಲೇ ತೆರವುಗೊಳಿಸಲು ಪೊಲೀಸರಿಗೆ ಆಗ್ರಹಿಸಲಾಯಿತು. ಇನ್ನು ಈಗಾಗಲೇ ಜಾತ್ರೆಯಲ್ಲಿ 4 ಟೆಂಟ್ಗಳಲ್ಲಿ ಇಂತಹ ಆಟಗಳು ನಡೆದಿದ್ದು, ಈ ಟೆಂಟ್ಗಳಿಗೆ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೂಡಲೇ ಭೇಟಿ ನೀಡಿ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಯಾತ್ರಾರ್ಥಿಗಳು ಒತ್ತಾಯಿಸಿದ್ದಾರೆ. ದಲಿತ ಹೋರಾಟಗಾರ ರುದ್ರೇಶ ಹುಣಸಗೇರಿಯವರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ದೂರವಾಣಿ ಮೂಲಕ ಕ್ರಮ ತೆಗೆದುಕೊಳ್ಳುವುದಾಗಿ ಒತ್ತಾಯಿಸಿದ್ದಾರೆ. ಎಸ್ ಪ್ರಿಯ ವೀಕ್ಷಕರೇ, ನಮ್ಮ Rashtra Kranti News ವರದಿ ಕಂಡ ಮೇಲಾದರೂ ಕೂಡ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ಬಾಹಿರ ಚಟುವಟಿಕೆ ಮಾಡ್ತಾ ಇರುವವರ ವಿರುದ್ಧ ಕ್ರಮ ಜರುಗಿಸ್ತಾರೋ ಅಥವಾ ಇಲ್ಲವೋ ಅನ್ನುವುದನ್ನು ಕಾದು ನೋಡಬೇಕಾಗಿದೆ.
ಹಲೋ,
ನಮಸ್ಕಾರ ಸರ್.
ಅದು ಮುಂಜಾನೆಯಿಂದ ಪೇಪರ್ ಒಂದು ಹೇಳಿನ್ರಿ, ಅದನ್ನ ಅಟೆಂಡ್ ಮಾಡ್ತೇನ್ರಿ. PSI ಹೇಳಿ ಬಂದ.
ಸರ್, ಋಷಿ ಮರ್ಜಿ ತಂದಿ ಇದೊಂದು ಕೇರಳದ ಒಂದು ಇದು ಪ್ರಾಂತ್ಯ ರೀ ಇದು.
ಹ್ಞೂನ್ರಿ.
ಬಟ್ ಇದು 200ರಿಂದ 500 ಪೊಲೀಸರು ಇರುವಂತ ಒಂದು ಸ್ಥಳ ಇದೆ ಈಗ.
ಇಲ್ಲ ಇಲ್ಲ, ಕರೆಕ್ಟ್ ರೀ.
ಹೌದಿಲ್ಲ ಸರ್? ಬಟ್
ನನಗೆ ಪೇಪರ್ ಬಂದದ್ರಿ ಇವತ್ತ, ನಾವು ಅಟೆಂಡ್ ಮಾಡ್ಸತ್ತೀರಿ.
ಅಲ್ಲ ಸರ್, ಈಗ ಅದನ್ನು ಪ್ರೆಸೆಂಟ್ ಈ ಸದ್ಯ ನಡೆದಿದೆ ಅದ ಪ್ರೆಸೆಂಟ್ ಆಗಿ.
ನಡದ್ರಿ.
ಬಟ್ ಇದು ಇದ್ರ ಕೈವಾಡ ಯಾರ್ದ ತಿಳ್ಕೊಬೇಕು ಸರ್? ತಮ್ದ ತಿಳ್ಕೊಬೇಕ, ಇವ್ರದ ತಿಳ್ಕೊಬೇಕ, ಅಥವಾ PSI ಅವ್ರದ, CP ಅವ್ರದ ತಿಳ್ಕೊಬೇಕು?
ಅವ್ರ ಇದು ನೋಡ್ರಿ, ಯಾವ್ದು ಪರ್ಮಿಷನ್ಸ್ ಅವ್ ಮಾಡಕ್ ಅವಕಾಶ ಇಲ್ಲ. ನಾ ಸ್ಟಾಪ್ ಮಾಡಿಸ್ತೇನ್ರಿ.
ಸರ್. ಯಾಕಂದ್ರೆ ಇದು ಟೆಂಟ್ ಹಾಕಿದಾರೆ ಆಲ್ರೆಡಿ ಅದ.
ನಾ ತೆಗಿಸ್ತೇನಲ್ರಿ, ನಾ ಹೇಳತ್ತೀನಿ, ತೆಗಿಸ್ತೇನಲ್ಲ.
ಆಯ್ತು ಸರ್, ಯಾಕಂದ್ರೆ ತಾವೊಬ್ರು ದಂಡಾಧಿಕಾರಿಗಳು ಬದಾಮಿ ತಾಲೂಕಿನ, ತಮಗ್ ಗಮನಕ್ಕೆ ತರ್ಬೇಕಾಗಿದ್ದು ನಮ್ ಕೆಲಸ ಸರ್, ಸಾರ್ವಜನಿಕರ ಪರವಾಗಿ.
ಜೂಜಾಟ ಮಾಡಿ ತೆಗಿಸ್ತೇನೆ. ಇಲ್ಲ, ಆಯ್ತು ಆಯ್ತು ಆಯ್ತು.
ಓಕೆ.
ಹಾ, ಹೇಳ್ರಿ ರುದ್ರೇಶ್.
ನಮಸ್ಕಾರ ಸರ್. ಏನೇ ಸರ್, ಜಾತ್ರೆಯಲ್ಲಿ ಅದ ಮಹರ್ಷಿ ಮರ್ಜಿ ತಂದು ಒಂದು ಜೂಜಾಟ ನಡೆದಿದೆ ಸರ್, ಕೇರಳದ.
ಏನ್ ನಡದ್ರಿ?
ಜೂಜಾಟ ಆಡ್ತಾ ಇದ್ದಾರೆ ಸರ್.
ಎಲ್ಲಿ?
ಇಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆ RG T centre ತಂದು ಅಲ್ಲಿ ಪಕ್ಕದಾಗ ಆಡ್ತಾ ಇದ್ದಾರೆ ಅವರು. 100 ರೂಪಾಯಿ, 200 ರೂಪಾಯಿ, 1000 ರೂಪಾಯಿ ತನೂ ಇದೆ ಸರ್ ಇದು.
ಏನು? ಓಕೆ.
ಇದು ಮತ್ತೆ ಇಲ್ಲಿ 200ರಿಂದ 300 ಪೊಲೀಸರು ಇದ್ರು ಇವರು ಓಪನ್ ಆಗಿ ಆಡ್ತಾ ಇದ್ದಾರೆ ಸರ್.
ಯಾರು ಆಡ್ತಾ ಇದ್ದಾರೆ ಮಾಹಿತಿ ಕೊಡಿ ಈಗ ಇಮಿಡಿಯೇಟ್. ನಾನು ನಮ್ಮವ್ರಿಗೆ ರೇಡ್ ಮಾಡ್ತಿದ್ದೆ.
ಸರ್ ಹಾಕಿದ್ದೇನೆ, ನಿಮ್ಮ ಇದಕ್ಕೆ ಹಾಕಿದ್ದೇನೆ, ವಾಟ್ಸಪ್ಗೆ ಹಾಕಿದ್ದೇನೆ, ಮತ್ತೆ ಪೇಪರ್ನಲ್ಲೂ ಬಂದಿದೆ ಆಲ್ರೆಡಿ ಅದ ವಿಷಯ.
ಎಲ್ಲಿ? ಹಾ, ಆಯ್ತು, ನಾನು ಮಾಡ್ತೀನಿ. ಪೇಪರ್ ಓದಷ್ಟು ಈಗ ನಾವೇನ್ ಪೇಪರ್ ಓದ್ಕೊಂಡೆ ಕೆಲಸ ಮಾಡೋದು ನಮ್ಗೆ ಅವಶ್ಯಕತೆ ಇಲ್ಲ.
ಅದೇ ಇಲ್ಲ ಸರ್, ಬಟ್ ಅದನ್ನ ಹಾಕಿದ್ದೇನೆ ಸರ್.
ಆಯ್ತು, ನೀವು ಈಗ ಮಾಹಿತಿ ಕೊಟ್ಟಿದ್ರಿ, ನಾನು ನೋಡ್ತಿತ್ತು.
ಓಕೆ.
ಪೊಲೀಸರು ನಾವೇನು ಸತ್ಯ ಹರಿಶ್ಚಂದ್ರು ಅಥವಾ ನಾವೇನು ಎಲ್ಲ ನಮ್ಗೆ ನಾಲ್ಕು ಕಣ್ಣು ಕಾಣ್ತಾವ ಅಂತ ಇರೋದಿಲ್ರಿ. ಈಗ ನಿಮ್ಮ ಹತ್ರ ಮಾಹಿತಿ ಕೊಟ್ರ ಅಲ್ಲ ಕೊಟ್ಟಿರಿ, ಅದಕ್ಕೆ ಈಗ ಮತ್ತೆ ಅದನ್ನ ಈಗ ಮುಂದೆ ನಾವು ಕ್ರಮ ಜರುಗಿಸ್ತೀವಿ.
ಅಲ್ಲ, ಯಾರೋ ಸತ್ಯ ಹರಿಶ್ಚಂದ್ರ ಇರ ಸರ್, ಹಂಗಲ್ಲ ಮಾಹಿತಿ ಕೊಡದಿತ್ತು, ಕೊಟ್ಟಿದ್ದೇನೆ sir. Okay okay.
Your call has been forwarded to voicemail. The person you're trying to reach is not available.
Hello
At the tone, please.
hello hello sir, ಏನಿಲ್ಲ, ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಜೂಜಾಟ ನಡೆಯುತ್ತಿದೆ.
Hello, ಹೇಳಿ sir. Sir ಹೇಳಿ. ಹಾಂ ಸರ್. ಏನು ಸರ್?
ಜೂಜಾಟ ಆಡ್ತಾ ಇದ್ದಾರೆ. 100 ರೂಪಾಯಿದಿಂದ ಹಿಡಿದು 2000ವರೆಗೂ ಕಂಟಿನ್ಯೂ ಆಗಿ ಜೂಜಾಟ ಆಡ್ತಾ ಇದ್ದಾರೆ.
ಹಾಂ ಸರ್. ಇಲ್ಲೇ PSI. ಹಾಂ, PSI ಅದಾರ ಸರ್, ಕೊಡ್ತಾನೆ ಇಲ್ಲಿ.
ಯಾಕಂದ್ರೆ ಇದು ತಾಲೂಕ್ ಪಂಚಾಯತಿ ಹಾಗೂ ಗ್ರಾಮ ಪಂಚಾಯತಿ ಅಂಡರ್ದಾಗ ಬರುವಂತದ್ದು.
ಹಲೋ
ಇದು ಒಂದು ಟೆಂಡರ್ ಆಗಿತ್ತಿತ್ತು ಇದು. ಯಾವುದೇ ಜಾಗ ಆಗ್ಲಿ, ಹಲೋ, ಯಾವುದೇ ಒಂದು ಜಾಗ ಆಗ್ಲಿ ಟೆಂಡರ್ ಆಗಿತ್ತೈತಿ.
ಹಲೋ, ಹಾ ಹೇಳ್ರಿ. ಹ್ಞೂ ರೀ.
ಬಟ್ ಟೆಂಡರ್ ಆದಂತ ವ್ಯಕ್ತಿಯ ಮೇಲೆ ಹಾಗೂ ಅವ್ರ ಮೇಲೆ ಕೇಸ್ ಆಗ್ಬೇಕಲ್ಲ ಸರ್ ಇದು.
ಯಾರು ಗೊತ್ತಿಲ್ಲ ಅವ್ರ. ಹಲೋ, ಹಾಂ ಹೇಳ್ರಿ.
ಹಲೋ, ಈಗ ಟೆಂಡರ್ ಆಗಿತ್ತೆ ಸರ್ ಅದು ಜಾಗ.
ಹಾಂ.
ಇಂಥ ಇದು ಜೂಜಾಟಿಗೆ ಸಂಬಂಧಪಟ್ಟ ಆ ಜಾಗದ ಮಾಲಕ ಹಾಗೂ ಅವ್ರ ಮ್ಯಾಗೆ ಕೇಸ್.
ಟೆಂಡರ್ ಎದಕ್ಕೆ ಆಗೈತ್ರಿ ಅದು?
ಆ ರೀ
ಟೆಂಡರ್ ಎದಕ್ಕೆ ಆಗೈತ್ರಿ?
ಜಾಗಕ್ಕೆ ಆಗಿತ್ತೈತಿ, ಗ್ರಾಮ ಪಂಚಾಯತಿ ಇತ್ತ.
ಹಾಂ.
ಗ್ರಾಮ ಪಂಚಾಯತ್ ಟೆಂಡರ್ ಆಗೈತಿತ್ತು ಆ ಒಂದು ಪ್ಲೇಸಿಗೆ.
ಯಾವ ಪರ್ಪಸ್ಗೆ ಆಗೈತ್ರಿ?
ಆಗಿರ್ತೈತಿ ಸರ್, ಟೆಂಡರ್ ಆಗಿರ್ತೈತಿ ಕಂಪಲ್ಸರಿ ಆಗಿ.
ಹಾಂ.
ಅದು ಯಾವ ಪ್ರಪೋಸ್ ಆಗೈತಿ ನೀವು ಗುರ್ತಿಡೀರಿ, ಬಟ್ ಹೆಸರು ಏನಿದೆ ಬೇರೆದಕ್ಕೆ ಸರ.
ಆಯ್ತು, ನಾನು ನೋಡ್ತೀನಿ. ಎಲ್ಲಿ ಜಾಗ ಹೇಳ್ರಿ, ಜಾಗ ಎಲ್ಲೈತೆ ಹೇಳ್ರಿ.
ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ RT point centre ಅಂತ ಐತಿ, ಅದರ ಅಪೋಸ್ ಆಗೇ ಇದೆ ಅಲ್ಲೇ.
ಹಾಂ. ಹಾಂ.
ಬಟ್ ಇದು ಒಂದು 200ರಿಂದ 500 ಪೊಲೀಸರು ಇರುವಂತ ಸ್ಥಳದಲ್ಲಿ ಓಪನ್ ಆಗಿ ಜೂಜಾಟ ಆಡ್ತಾ ಇದ್ದಾರಂದ್ರೆ ಇದ್ರೊಳಗೇನು ಅಧಿಕಾರಿಗಳು ಕುಮ್ಮಕ್ ಐತೆ ಅಥವಾ PDO ಅವ್ರದ್ದು ಐತೆ ಅಥವಾ PSI ಅವ್ರದ್ದು ಐತೆ, ಯಾರ್ದು ಐತೆ ಸರ್ ಅಂತ ನಮಗೆ ಗೊತ್ತಾಗ್ಲಿಲ್ಲ.
ಆಯ್ತು, ನೋಡ್ತೇನೆ, ನಾ ಚೆಕ್ ಮಾಡ್ತೀನಿ ರೀ. ಪಂಚಾಯ್ತಿ ಮುಂದೆ ಅನ್ರಿ?
ಪಂಚಾಯತಿ ಮುಂದಲ್ಲ ಸರ್, ಇಲ್ಲಿ ಇದು ITI college ಮುಂದ್ಗಡೆ ಬರ್ತೀವಲ್ಲ, ಬಸ್ ಸ್ಟ್ಯಾಂಡ್ ಇದೆಯಲ್ಲ ಸರ್, ಬಸ್ ಸ್ಟ್ಯಾಂಡ್ ಅಪೋಸಿಗೆ ಇದೆ ಇದು.
ಹಾಂ ಹಾಂ. ಹೌದ್ರಾ?
ಹಾಂ ರೀ.
ಹಾಂ
ಬಟ್ ಇದು ಈಗ ಅದನ್ನು ಪ್ರಾಜೆಕ್ಟ್ ನಿನ್ನೆ ರಾತ್ರಿಯಿಂದ ಇಲ್ಲಿವರೆಗೂ ಕಂಟಿನ್ಯೂ ಆಗಿ ನಡೀತಾ ಇದೆ. ಪಾಪ ರೈತರು ಬಡ್ರು ಎಲ್ಲರೂ ಬಂದಂತ ಒಂದು ಇದು ಅದು ಜಾತ್ರೆ, ದೊಡ್ಡ ಜಾತ್ರೆ ಇದೆ ಕರ್ನಾಟಕದಾಗ ಅತಿ ದೊಡ್ಡ ಜಾತ್ರೆ.
ಹಾಂ.
ಬಟ್ ಇಂಥ ಒಂದು ಜಾತ್ರೆಯಲ್ಲಿ ಒಂದು ಬನಶಂಕರಿ ದೇವಿ ಅಂದ್ರೆ ಪ್ರಸಿದ್ಧ ಆದಂತ ಜಾತ್ರೆ, ಇಂಥಲ್ಲಿ ಜೂಜಾಟ ಮಾಡೋದು ತಪ್ಪಲ್ಲ ಸರ್?
ಹೌದು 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 ಹೌದು. ಹಾಂ. ಹೌದು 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 ಹೌದು. ಕರೆಕ್ಟ್ ಕರೆಕ್ಟ್. ಆಯಿತು, ನೀವು ಅದು ನಾನು ಬಂದು ವೆರಿಫೈ ಮಾಡ್ತೀನಿ ತಗೊಳ್ರಿ. ನಾನು PDO instruction ಕೊಡ್ತೀನಿ.
ಸರ್ ಅಧಿಕಾರಿಗಳ್ದೈತಿ ಅಲ್ಲ, ಅಧಿಕಾರಿಗಳ್ದೈತೆ ಏನು ಅಥವಾ ಇವ್ರದ್ದು PSI ಹಾಗೂ CPI ಅವ್ರದ್ದು ಐತೆ, ಇದು ಯಾರ್ದತ್ತ ನಿಮ್ಮ?
ಅಲ್ಲಿ ನಮ್ಮ ಜಾಗ ಇತ್ತಂದ್ರೆ ನಮ್ಮಲ್ಲಿ ಅವಕಾಶ. ಈಗ ಇನ್ ಕಡೆ ಕೊಟ್ಟಿದ್ದೀನಿ, PSI ಕೊಟ್ಟಿದ್ದೀನಿ, ಮಾತಾಡಿಲ್ಲ ನೀವು?
ಇಲ್ಲ ಇಲ್ಲ ಇಲ್ಲ, ನಾನು ರುದ್ರೇಶ್ ಹುಣಸಿಗಿಡದ ಸರ್.
ಅದೇ ಇನ್ ಕಡೆ PSI ಕೈ ಕೊಟ್ಟಿದ್ದೀನಿ ನಾ ಜಸ್ಟ್ ಫೋನ.
ಹಾಂ ರೀ.
ನೀವು ಮಾತಾಡಿಲ್ಲ, PSI ಕೊಡ್ತಾನೆ ಅಂತ ಕೊಟ್ಟು ನೋಡ್ರಿ, ಅವಾಗ ಮಾತಾಡಲಿಲ್ಲ.
ಇಲ್ಲ, ಮಾತಾಡಂಗ ಅವ್ರು ನಮ್ಮ ಜೊತೆ ಮಾತಾಡಂಗಿಲ್ಲ ಸರ್ ಅವ್ರು ಯಾರು.
ಯಾಕೆ ರೀ?
ನಾ SP ಅವ್ರಿಗೆ ಮಾತಾಡ್ತೀನಿ ಡೈರೆಕ್ಟ್ ಇದು ನಾನು.
ಹಾಂ ಹಾಂ
ಸರ್ ತಮ್ಮ ಸಿಬ್ಬಂದಿಯವ್ರು ಕೇಳ್ಬೋದು, ರುದ್ರೇಶ್ ಹುಣಸಿಗಿಡದ ತಂದ್ರೆ ಗೊತ್ತಾಗುತ್ತೆ. ನಾವು ನಿಯತ್ತಾಗಿ ಕಾನೂನಿಗೆ ನ್ಯಾಯಕ್ಕಾಗಿ ಹೋರಾಡುವಂಥ ವ್ಯಕ್ತಿಗಳು.
ಹಾಂ
ನಮ್ಮ ಫೋನ್ ರಿಸೀವ್ ನಮ್ಮವ್ರ ಜೊತೆ ಮಾತಾಡಂಗಿಲ್ಲ ಅವರು.
ಹಾಂ ಹಾಂ ಹಾಂ.
ಅದಕ್ಕೆ ದಯವಿಟ್ಟು ಅದನ್ನ ತೆರವುಗೊಳ್ಸಕ್ಕೆ
ನಾನು ಮಾತಾಡ್ತೀನಿ ರೀ. ಈಗ ನಮ್ದು ನೋಡ್ರಿ, ನಮ್ದು ಏನು ಅವಕಾಶ ಇರ್ತದೆ, ಆ ಜಾಗ ನಮ್ಮದೇ ಇತ್ತು ಅಂದರೆ ಆ ಜಾಗನ ನಾವು ಯಾವ ಪರ್ಪಸ್ ಕೊಟ್ಟೇವೆ ಅದೇ ಪರ್ಪಸ್ ಯೂಸ್ ಅವ್ರು ಮಾಡಿಲ್ಲ ಅಂದರೆ NOC cancel ಮಾಡ್ತೀವಿ ಒಂದು.
ಅವ್ರ ಮ್ಯಾಗ ಕೇಸ್ ಆಗ್ಬೇಕು ಸರ್. ಯಾರು ಜಾಗದ ಇದ್ರೊಳಗೆ ಅದಾರಲ್ಲ ಆ ಜಾಗದ ಮಾಲಕ ಇನ್ನೊಮ್ಮೆ ಅವರಿಗೆ ಟೆಂಡರ್ ಕರಿಯಕ್ಕೆ ಅವಕಾಶನೂ ಕೊಡಬಾರ್ದು ಸರ್, ದಯವಿಟ್ಟು.
ಕೇಸ್ ಅದೇ ಸರ್. ಎಸ್, ಇಲ್ಲ ಇಲ್ಲ, ಅವ್ರಿಗೆ ಈ ಸರಿ ಅವ್ನು ಪರ್ಪಸ್ ಡಿವಿಯೇಷನ್ ಮಾಡಿ ಯಾವುದೋ ಪರ್ಪಸ್ ಯೂಸ್ ಮಾಡಿದ್ರೆ ತಿಳ್ಕೊರು.
ಹಾಂ,
ನಾನು ಅದನ್ನು ನೆಕ್ಸ್ಟ್ ಟೈಮ್ ಅವ್ರು ನೆಕ್ಸ್ಟ್ ಟೈಮ್ ಅಲ್ಲ, ಅದು ಯಾವತ್ತೂ ಭಾಗವಹಿಸೋರು ಅವ್ನ ಬ್ಯಾಕ್ಲಿಸ್ಟ್ನ ಸೇರಿಸ್ಬಿಡ್ತೀವಿ ರೀ.
ಯಾಕಂದ್ರೆ ಸರ ಇದು ಏನಾಗಿತ್ತು ಸರ್, ಅಧಿಕಾರಿಗಳು ಹಣದ ಆಸೆಗಾಗಿ ಏನ್ ಮಾಡಿರ್ತಾರೆ, ಟೆಂಡರ್ ಕರೆದಿರ್ತಾರೆ.
ಹಾಂ
ಟೆಂಡರ್ ಕರೆದಾಕ್ರೆ ಏನ್ ಮಾಡ್ತಾರೆ, ಮೆಂಬರ್ಗಳು ಹಾಗೂ ದೊಡ್ಡ ದೊಡ್ಡ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು ಇದನ್ನ ಇದು ತೊಗೊಂಡಿರ್ತಾರೆ, ಜಾಗ ತೊಗೊಂಡಿರ್ತಾರೆ.
ಹಾಂ
ತೊಗೊಂಡ್ ಕೇಸಿದ ಮಾರಾಟ ಮಾಡಿರ್ತಾರೆ ಹೆಚ್ಚಿನ ರೀತಿಯಲ್ಲಿ ಇದನ್ನ.
ಹಾಂ ಹಾಂ, ಅದು ಗೊತ್ತಾತು ಸರ್, ಗೊತ್ತಾತು.
ಇದು ಕೂಡ ನಮ್ಮ ಗಮನಕ್ಕೆ ಬಂದಿದೆ ಸರ್.
ಹಾಂ ಸರ್.
ನೋಡಿ ಸರ್, ಅದು ದಯವಿಟ್ಟು ಸರಿಪಡಿಸೋದು ಸರ್.
ನಿಮ್ಮ ನಂಬರ್ ಸೇವ್ ಮಾಡ್ಕೊತೀನಿ ಸರ್, ನಾನು ಬಂದಾಗ ಫೋನ್ ಹಚ್ತೀನಿ ನಿಮ್ಗೆ. ಬರ್ತೀನಿ ರೀ, ನಾನು ನಿನ್ನೆ ಎಲ್ಲೇ ಇದ್ದೆ ಇವತ್ತು.
ಓಕೆ ಓಕೆ ಸರ್, ಆಯ್ತು.